Sanjevani.
Vivekananda ಯುವ ಸಾಂಸ್ಕೃತಿಕ ಕೇಂದ್ರ ಆದಷ್ಟು ಬೇಗನೆ ನಿರ್ಮಾಣ ಆಗಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕಾರ್ಯ ತತ್ಪರಾಗಿ ಕೆಲಸ ಮಾಡ್ತೇವೆ. ಧನ್ಯವಾದಗಳು.
ಸರ್, ನೀವು ಹೇಳುವಂತಹ ಚಾರಿತ್ರಿಕ ರಾಜಕಾರಣದಲ್ಲಿ ಕೂಡ ಕಡಿಮೆ ಆಗ್ತಾ ಇದೆ ಅಂತ.
ಹೌದು, ತಪ್ಪೇನದು? ನಿಜ. ಈಗ ರಾಮಕೃಷ್ಣ ಮುಖ್ಯಮಂತ್ರಿ ಇದ್ರು. ನಾ 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೀನಿ. ಎಷ್ಟು?
8
ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ, ಅವನು ಒಳ್ಳೆ ಮುಖ್ಯಮಂತ್ರಿನೇ, ಯಾರಿಗೂ ಕೆಟ್ಟ ಅನ್ನೋದಿಲ್ಲ ನಾನು. ಒಂದು ಯಾವ ಪ್ರಕರಣದಲ್ಲಿ ರಾಮಕೃಷ್ಣ ರಾಜೀನಾಮೆ ಕೊಟ್ರಿ?
ಫೋನ್
ಆ ಫೋನ್ ಟ್ಯಾಪಿಂಗ್, ದಿನ ಫೋನ್ ಟ್ಯಾಪ್ ಆಗ್ತಾವೆ. ರಾಜೀನಾಮೆ ಕೊಟ್ರಲ್ರಿ.
ಮಲ್ಯ.
ಮೌಲ್ಯಾಧಾರಿತ ರಾಜಕಾರಣ ಮಾತಾಡ್ತಿದ್ರು, ಮೌಲ್ಯಾಧಾರಿತ ನಡ್ಕೊಂಡ್ರು. ಹಾಗಾಗಿ ಮೌಲ್ಯಗಳು ಕುಸಿತಾ ಇವೆ. ಎಲ್ಲ ಕೇವಲ ರಾಜಕಾರಣ ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು
ಅಲ್ಲ,
ಮೌಲ್ಯಗಳು ಕಡಿಮೆ ಆಗ್ತಾ ಇವೆ. ಹಾಗಾಗಿ ರಾಮಕೃಷ್ಣ ಆಶ್ರಮ ಅಂತ ಸಂಸ್ಥೆಗಳು ಬೆಳಿಬೇಕು. ಇವ್ರ ಮಾರ್ಗದರ್ಶನ ಅವಶ್ಯಕತೆಯೂ ಅದೇ. ಅದರಲ್ಲಿ ಯುವಕರಿಗೆ ಹೆಚ್ಚಿನ ಮಾರ್ಗದರ್ಶನ ಅವಶ್ಯಕತೆ.
ಈ ಮುಡಾ ಹಗರಣದಲ್ಲೂ ಕೂಡ ಸಿಎಂ ಅವರ ಹೆಸರು ಕೇಳಿ ಬರ್ತಾ ಇದೆ.
ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಸರ್.
ನೀವು ಮೈಸೂರದವರು, ಸಿದ್ದರಾಮಯ್ಯ ಮೈಸೂರದವರು. ಸಿದ್ದರಾಮಯ್ಯ ಬಗ್ಗೆ ಯಾವುದೋ ತಪ್ಪೇನಾರ ಮಾತು ಕೇಳಿದ್ರೆ ನೀವು ಯಾವಾಗ 50 ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಯಾವ ತಪ್ಪು ಹೆಜ್ಜೆ ಹಾಕಿಲ್ಲ. ಹಾಗಾಗಿ ಎಲ್ಲ ಏನ ನಡೀತಾ ಇರ್ತೈತೆ. ಹಗರಣ ಪ್ರಶ್ನೆಯಲ್ಲಿ ಬಂತಲ್ಲೇ ಇನ್ನು ಕಳ್ತನ ಮಾಡಿ ಅವ್ರ ಮಿಸಸ್ ಸೈಟ್ ಕೊಟ್ಟಾರ. ಕೇಳೋದ್ರ ಬುಡ ಕೇಳ್ರಿ, ಮುಡಾಗ ಯಾಕೆ ಕೇಳೋದ್ರ, ನೀವು ಯಾಕೆ ಕೊಟ್ರಿ ಅಂತ. ಅವ್ರ ಜಮೀನು ಅಕ್ವೈರ್ ಆಗಿತ್ತು, ಹಾಗಾಗಿ ಬುಡ ಅವರು ಕೊಡ್ತೇವೆ ಅಂತ ಹೇಳಿದ್ರು. ಅವ್ರ ಮಿಸಸ್ ಹೆಸರಿನಲ್ಲಿ ತಗೊಂಡ್ರು. ಹಾಗೆ ನನಗೇನು ತಪ್ಪು ಕಾಣಿಸುವುದಿಲ್ಲ.
ಸರ್, ಇಷ್ಟೆಲ್ಲ ಹಗರಣ ನಡೆದಿದೆ ಸರ್, 4,000 5,000 ಕೋಟಿ ಅಂತ.
14
ಆದ್ರೂ ಕೂಡ ಅಧಿಕಾರಿಗಳ ರಕ್ಷಣೆ ಆಗ್ತಾ ಇದೆ.
ಯಾ ನಾಲ್ಕಾಯ್ತು
ಇದೆಲ್ಲವನ್ನು
ಸರ್, ಈಗ ಮೂಡ ಆಯುಕ್ತರಾಗಿದ್ದಂತವ್ರನ್ನ ಈಗ ಸಸ್ಪೆಂಡ್ ಮಾಡಿದ್ರು, ಅಂದ್ರೆ ವರ್ಗಾವಣೆ ಮಾಡಿದ್ರು, ಮತ್ತೆ ಸ್ಥಳ ತೋರಿಸಿರ್ಲಿಲ್ಲ. ಈಗ ಅವ್ರನ್ನ ಹಾವೇರಿಯ ವಿವಿಯ ಕುಲ ಸಚಿವರಾಗ ವರ್ಗಾವಣೆ ಮಾಡಿದ್ದಾರೆ.
ಒಂದ್ ಸಸ್ಪೆಂಡ್ ಮಾಡ್ಲಿಲ್ಲ.
ನನಗೇನು ಗೊತ್ತಿಲ್ಲ ನೋಡಿ. ಯಾವ ವರ್ಗಾವಣೆ ಯಾಕೆ ಆಗ್ತಿದೆ ಅದು CM ದಿಂದ ಆಗ್ಬೇಕಂತೇನಿಲ್ಲ. ಕೆಲವು ವರ್ಗಾವಣೆ ಆ ಇಲಾಖೆ ಮಂತ್ರಿಗಳು ಮಾಡ್ತಾರೆ, ಕೆಲವರು ಸೆಕ್ರೆಟರಿ ಮಾಡ್ತಾರೆ, ಗೊತ್ತಲ್ಲ. ಒಂದು ತಿಳ್ಕೊಳ್ರಿ ಯಾರು ಮಾಡಿದಾರಂತ.
ಅಲ್ಲ, ಗೊತ್ತಾಯ್ತು. ಯಾಕಂದ್ರೆ 14 ಸೈಟ್ ಒಂದ್ ಕಡೆ ಆದ್ರೆ ಸರ್, ಮುಡಾದಲ್ಲಿ ಸಾವಿರಾರು ಕೋಟಿ ಹಗರಣ, ನಿಮ್ಮ ಸ್ನೇಹಿತರು ಹಿರಿಯರಿದ್ದಾರೆ, ಅವ್ರಿಗೂ ಕೂಡ ಗೊತ್ತಿದೆ.
ನೋಡ್ರಿ, ಮೂಡ ಆಗ್ಲಿ ಕೂಡ ಆಗಲಿ, ಬೆಳಗಾವಿ ಡೆವಲಪ್ಮೆಂಟ್ ಅಥಾರಿಟಿ ಆಗಲಿ, ಎಲ್ಲರ ಮಿಸ್ಅಪ್ರಾಪ್ರಿಯೇಷನ್ ಇದ್ರೆ, ಮಿಸ್ಯೂಸ್ ಆಫ್ ಫಂಡ್ಸ್ ಇದ್ರೆ, ಮಿಸ್ಯೂಸ್ ಆಫ್ ಪವರ್ ಇದ್ರೆ ನೀವು ಸುಂಕ ಸಾವಿರಾರು ಕೋಟಿ ಅಂತ ಮಾತಾಡಬಾರ್ದು. ಏನಿದೆ ಕೊಡಿ ನನ್ನ ಲಿಖಿತ ನನ್ಗೆ ಕೊಡಿ. ಈಗ ಈಗ ಹಾಗಲ್ರಿ ನೋಡಿ,
ಅಲ್ಲ ಅಲ್ಲ ಅಲ್ಲ, ಅದು ದೂರ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ನಿಮ್ಮ ಮಾದೇಗೌಡರು ಕೂಡ ಗೊತ್ತಿದೆ ಸರ್, ಎಲ್ಲವೂ ಕೂಡ ಪ್ರತಿಯೊಂದು.
ಮಾದೇಗೌಡ ಗೊತ್ತಿದ್ರೆ ಸಂತೋಷ, ನಿಮ್ಗೆ ಗೊತ್ತಿತ್ತು. ನನ್ನ ಕಡೆ ಲಿಖಿತವಾಗಿ ಕೊಡಿ.
ಇಲ್ಲ ಸರ್,
ನಾನೇ ನೀವು ಕೊಟ್ಟರೆ ನಾನೇ ಒಂದು ಪತ್ರ ಬರೀತೇನೆ ಸರ್ಕಾರಕ್ಕೆ, ಇದ್ರ ಬಗ್ಗೆ ವಿಚಾರಣೆ ಆಗ್ಬೇಕಂತ. ಸುಮ್ಕ ನೀವು ಏನ್ ಮನಸ್ಸು ಬಂದಾಗ ಸಾವಿರಾರು ಕೋಟಿ ಅಂದ್ರೆ ಏನ್ ಸಾವಿರಾರು ಕೋಟಿ ಯಾರು ನೋಡಿದಾರೆ? ಸಾವಿರಾರು ಕೋಟಿ ಇದು ಏನ್ ಸಾವಿರಾರು ಕೋಟಿ?
ಅಲ್ಲ, 5 ಲಕ್ಷ ಚದರ ಆರೋಪ ಇದೆ
ಅಲ್ಲ, ಆರೋಪ ಇರುವಂತದ್ದು ಅಷ್ಟು ಇದೆ ಅಂತ ಸರ್.
ಏನ್ ಮಾತಾಡ್ತಾರೆ ನೋಡ್ರಿಪ್ಪ, ನನಗೇನು ಗೊತ್ತಿಲ್ಲ, ಸೈಟ್ ಬಗ್ಗೆ ಪ್ರಶ್ನೆ ಗೊತ್ತಿಲ್ಲ ನನಗೆ.
1,500 ಸೈಟ್ಗಳು.
ಇಲ್ಲಿ ನಾವು ಸೈಟ್ ಅಲಾಟ್ ಮಾಡಿಲ್ಲ. ನನಗೆ ಒಂದು ಸೈಟ್ ಏನು ಅಲಾಟ್ ಮಾಡಿದ್ರೆ ನೀವು ನನ್ನ ಗಮನ ಹಿಡ್ಕೊಂಡು ಹೊಡಿಬೇಕಾಗಿತ್ತು, ಅಥವಾ ನಾವು ಅರ್ಜಿ ಮಾಡಿಲ್ಲ. ಅದು ಮೈಸೂರಲ್ಲಿ ಸೈಟ್ ತಗೊಳ್ಬೇಕಂತ ವಿಚಾರ ಮಾಡ್ತಾ ಇದ್ದೇನೆ, ಬುಡಾದಿಂದ ಅಲ್ಲ.
ಸರ್. ನೀವೇ ಹೇಳಿದಾಗೆ ಸರ್,
ಅಲ್ಲ, ಮೂಡದಿಂದ ಅಲ್ಲ.
ಬುಡಾದಿಂದ ತಗೊಳ್ಬೇಕು, ಮಧ್ಯಮ ವರ್ಗದ ಜನ, ಬಡ ಜನ ಅಂಥವ್ರು ತಗೊಳ್ಬೇಕು, ಆರ್ಥಿಕವಾಗಿ ಸಂಪನ್ನ ಜನ.
ಅಂಥವ್ರು ಸಿಗ್ತಾ ಇಲ್ಲ ಅಂತಾನೆ ಆರೋಪ ಇರೋದು ಸರ್.
ಆಯ್ತು ಬಿಡಿ, ಫಸ್ಟ್ ಹೊಡಿತಾ ಹೋಗ್ರಿ ನೀವು.
ಸರ್ ಈಗ ಸರ್ ನೀವೇ ಹೇಳಿದಾಗೆ ಸರ್, ರಾಮಕೃಷ್ಣ ಹೆಗಡೆ ಒಂದು ಫೋನ್ ಕಾಲ್ ಟ್ಯಾಪಿಂಗ್ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಿ ಮತ್ತೆ ಬಂದ್ರು ಸರ್. ಸಿಎಂ ಅವ್ರ ವಿರುದ್ಧವಾಗಿ ದೊಡ್ಡ ಮಟ್ಟದ ಗಂಭೀರ ಆರೋಪ ಬಂದಿದೆ.
ಛೇ ಛೇ, ನಾನು ನಿಮ್ಮ ಲೆಕ್ಕದಲ್ಲಿ ಅದು ಗಂಭೀರವಾದ ಆರೋಪ ಇರಬಹುದು, ನನ್ನ ದೃಷ್ಟಿಯಲ್ಲಿ ಗಂಭೀರವಾದ ಆರೋಪ ಅಲ್ಲ.
ಆದ್ರೆ
ಅವರೆಲ್ಲ ಒಪ್ಕೊಂಡಾರಲ್ಲ, ಲ್ಯಾಂಡ್ ಅಕ್ವೈರ್ ಆಗಿದ್ದು ಫ್ಯಾಕ್ಟ್ಸು, ಸೈಟ್ ಅವ್ರ ಹೆಸರಲ್ಲೇ ಮಿಸಸ್ ಕೊಟ್ಟಿದ್ದು ಫ್ಯಾಕ್ಟು, ಅವರೇನು ಡಿನೈ ಮಾಡಿಲ್ಲ. ಅವ್ರ ಪ್ರಶ್ನೆಯಲ್ಲಿ ಬಂತು, ಲ್ಯಾಂಡ್ ಅಕ್ವೈರ್ ಆಯಿತು, ಆ ಲ್ಯಾಂಡ್ ಕಾಂಪನ್ಸೇಷನ್ ಮಾಡಲಿಕ್ಕೆ ಸೈಟ್ ಕೊಟ್ಟಿದ್ದಾರೆ. ಏನಾದರೂ ಏನು ತಪ್ಪದೆ?
ಸರ್ ಇಲ್ಲಿ ಅದೊಂದ್ ಕಡೆ ಆದ್ರೆ ಸರ್, ಈಗ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾರೆ ಈಗ ಬೇರೆ.
ಛೇ ಛೇ, ಇಲ್ಲೇ ಆ ಪ್ರಸ್ತಾವನೆಯೂ ಇಲ್ಲ. ಯಾಕೆ ಮಾಡ್ಬೇಕು ಮುಖ್ಯಮಂತ್ರಿ ಬದಲಾವಣೆ?
ನಿಂತಿದಾರ
ಏನ್ ಕಾರಣ ಅದೇ?
ಈಗ ಆಲ್ರೆಡಿ ಮೀಟಿಂಗ್ ಸ್ಟಾರ್ಟ್ ಆಗಿದೆ. ಪರಮೇಶ್ವರ ಮನೆ ಮೀಟಿಂಗ್ ಆಗುತ್ತೆ, ಜಾರಕಿಹೊಳಿ ಮನೆ ಮೀಟಿಂಗ್ ಆಗುತ್ತೆ.
ಎಲ್ಲ ನೋಡಿ, ನೀವು ಹೋಗಿದ್ರಿ ನನಗೆ ಸುಮ್ಕೆ ಏನು ಏನು ಮಾತಾಡಬೇಡ್ರಿ.
ನೋಡಿದೀವಿ ಸರ್,
ಪರಮೇಶ್ವರ್ ಮನೆಯಲ್ಲೂ ಮೀಟಿಂಗ್ ಆಗಿಲ್ಲ, ಜಾರಕಿಹೊಳಿ ಮೀಟಿಂಗ್ ಆಗಿದೆ. ಆಗಿದ್ರೆ ಮೀಟಿಂಗ್ ಎತ್ತಕ್ಕಾಗಿದ್ದಾವೆ. ಅವರು ಇಲಾಖೆಯ ಕೆಲಸದ ಬಗ್ಗೆ ಕೆಲವು ಶಾಸಕರು ಹೋಗಿರ್ಬೋದು, ಮಾಡಿರ್ಬೋದು. ಆದರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರ ಬದಲಾವಣೆ ಅಥವಾ ರಾಜೀನಾಮೆ ಪ್ರಶ್ನೆ ಇವತ್ತು ತನಕ ಯಾರೂ ಚರ್ಚೆ ಮಾಡಿಲ್ಲ. ನಾನೊಬ್ಬ ಶಾಸಕ ಅದೇನೆ, ಯಾರು ನನಗೂ ಹೇಳ್ಬೇಕಾಗಿತ್ತಲ್ಲ.
ಸೀನಿಯರ್ ಮೆಂಬರ್ ಸರ್.
ಅದೆಲ್ಲ ಸತ್ಯವಾದ ಮಾತಲ್ಲ ಇವು, ಸತ್ಯಕ್ಕೆ ದೂರವಾದ ಮಾತುಗಳು.
ಸರ್.
ಸರ್, ಇಷ್ಟು ಸೀನಿಯರ್ ಇದ್ರಿ ಸರ್, ಈ ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ ತೊಂದರೆ ಅಲ್ಲ ಅಲ್ಲ ಅಲ್ಲ,
ಯಾಕೆ ನಾನು ಕೂದಲ ಹಣ್ಣಾಗಿ ನಾವು
ಅದಲ್ಲ ಸರ್, ಇವರ senior post in Congress sir, politician.
ಹಂಗಲ್ಲ ಹಂಗಲ್ಲ. ನೀವು senior ಇದ್ರೆ, Person ಇದ್ರೆ, ಪೊಲಿಟಿಷಿಯನ್ ಇದ್ರ, ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ ತೊಂದರೆ ಆಗ್ತಾ ಇಲ್ವಾ?
ಬಿಡ್ರಿ, ಹೋಗ್ತೇನೆ. ನಾವು ಒಂದು ಮಾತು ಹೇಳ್ತೇನೆ, ಗ್ಯಾರಂಟಿ ಯೋಜನೆ 50-68 ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ವೆಚ್ಚ ಮಾಡಬೇಕಾಗ್ತದೆ. ಅದರಿಂದ ಸರ್ಕಾರ ಮೇಲೆ ಆರ್ಥಿಕ ಭಾರ ಬಂದಿದ್ದು ನಿಜ. ಆದರೆ ಪ್ರಣಾಳಿಕೆಯಲ್ಲಿ ಚುನಾವಣೆಯಲ್ಲಿ ನಾವು ಇದು ಮಾತು ಕೊಟ್ಟಿದ್ವಿ. ಸಿದ್ದರಾಮಯ್ಯ ಒಬ್ಬನೇ ಅಲ್ಲ, ನಾವೆಲ್ಲರೂ ಹೇಳಿದ್ದೇವೆ, ನಮ್ಮ ಕೈಯಾಗ ಅಧಿಕಾರ ಕೊಡ್ರಿ, ನಾವು 5 ಗ್ಯಾರಂಟಿ ಕೊಡ್ತೇವೆ. ಆ ಪ್ರಕಾರ ಕರ್ನಾಟಕ ಸರ್ಕಾರ ಕೊಟ್ಟಿದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅದರಿಂದ ಸ್ವಲ್ಪ ಆರ್ಥಿಕ ತೊಂದರೆ ಆಗಿದ್ದು ನಿಜ, ಆದರೆ ನಿಭಾಯಿಸ್ತಾ ಇದ್ದಾರೆ. ಈ ಮೊನ್ನೆ ನೀವು ನೋಡಿರ್ಬೋದು ನೋಡ್ರಿ, ನಿನ್ನೆ ಮೊನ್ನೆ ನಿಮ್ಮ ಪೇಪರ್ದಲ್ಲಿ ಯಾವುದದೆ ಹಿಂಗ cess tax, GST collections in Karnataka rise ಅಂತ, ಹೆಚ್ಚಿನ GST collection ಆಗಿದೆ ಅಂತ. ಹಾಗಾಗಿ ಇದಕ್ಕೆ ಒಂದು ಪರಿಹಾರ ಕಂಡು ಹಿಡಿತಾ ಇದ್ದಾರೆ ಮುಖ್ಯಮಂತ್ರಿ.
ಅಲ್ಲ, ಹೊರೆ ಆಗ್ತಾ ಇದೆ.
ನಿನ್ನೆನೂ ಮುಖ್ಯಮಂತ್ರಿ ಹೇಳಿದ್ರು, ಬರೇ ಅಂತಂದ್ರಿ ಬಡವ ಬಡವರು ಏನ್ ಕಿತ್ಕೊಳ್ಳೋದೇನು, ಏನ್ ಕಿತ್ಕೊಳ್ಳೋದ?
ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೊಳ್ಳೋದು ಅಂತದಲ್ಲ. ಈಗ ನೀವೇ ಹೇಳ್ದಂಗೆ ಸಸ್ಯ ಇಲ್ಲ, ಪ್ರತಿ ಎಲ್ಲ ಆಗ್ತದೆ.
ಪ್ರತಿ ಬೆಲೆ ಎಲ್ಲ ಹೈಕ್ ಆಗ್ತಿದೆ ಸರ್.
ಬೆಲೆ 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 ಏರಿಕೆಗೆ ಮತ್ತು ಇದಕ್ಕೆ ಈ ಏನ್ ಹೇಳ್ತೀನಿ, 5 ಗ್ಯಾರಂಟಿಗೆ ಏನು ಸಂಬಂಧ ಇಲ್ಲ. ಬೆಲೆ ಏರಿಕೆ ದೇಶದಲ್ಲಿ ದೊಡ್ಡ ಜ್ವಲಂತ ಸಮಸ್ಯೆ ಇದೆ. ಅದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗೆ ಹೆಚ್ಚು ಗೊತ್ತು. ಒಂದು ಬೆಲೆ ಏರಿಕೆ, ಮತ್ತೊಂದು ನಿರುದ್ಯೋಗ. Price rise and unemployment are the two important issues in the country today. ಇದಕ್ಕೆ ಉತ್ತರ ಇನ್ನು ದಿಲ್ಲಿ ಸರ್ಕಾರವೂ ಸಹ ಕಂಡುಬಿಡ್ಲಿ. ಈ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ, ನಿಮಗೂ ತೊಂದರೆ ಆಗಿದೆ. ಅದೇನು ಸೊ these are the issues. ಎಷ್ಟು ಜನ ಯುವಕರು ಎಂಜಿನಿಯರ್ಸ್ ಅದಾರೆ, ಗ್ರಾಜುಯೇಟ್ಸ್ ಅದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಅದಾರೆ, ಅನ್ಎಂಪ್ಲಾಯ್ಡ್ ಅದಾರೆ. ನನ್ನ ಕಡೆ ದಿನ ಒಂದೆರಡು ಹುಡುಗರು ಬರ್ತಾರೆ ಉದ್ಯೋಗ ಕೊಡ್ರಿ ಅಂತ. ಹಾಗಾಗಿ ಇದು ದೊಡ್ಡ ಜ್ವಲಂತ ಸಮಸ್ಯೆ ದೇಶದಲ್ಲಿ.
ನೀವು ಸಚಿವ ಸ್ಥಾನಕ್ಕೆ ರಿಷಬ್ ಆಗುತ್ತೆ ಸರ್, ಈಗ ನಿಮ್ಗೆ ಸಿಗ್ಬೋದಾ ಸರ್?
ನಾನು ಸಚಿವ ಆಗಿ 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 ನಡೆದಿದ್ದೇನೆ.
ನೀವು
ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆ ಸರ್ ಅದು?
ನನಗೆ ಆಸೆ ಆಗಿರ್ಬೇಕು, ನಿಮ್ಮಂತ ಜನರಿಗೆ ಆಸೆ ಆಗಿಲ್ಲ ಆಗ್ಬೇಕು.
ಅಲ್ಲ ಅಲ್ಲ ಅಲ್ಲ, ನೀವು
ಅಲ್ಲ ಅಲ್ಲ ಸರ್, ನಿಮ್ದು ಇರುತ್ತಲ್ಲ ಸರ್, ನಮ್ದು ಇರುತ್ತೆ, ನಿಮ್ದು ಒಂದು ಇರುತ್ತಲ್ಲ ಸರ್.
ನೋಡಪ್ಪ, ಲೈಫ್ನಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ, ಇರುವುದೇನೋ ಅದು ಅದ್ರ ಹಿಂದೆ ಓಡಬಾರ್ದು, ಅದು ಹಿಂದೆ ಓಡಬಾರ್ದು.
ಬಟ್ ರೆಡಿ ಇದ್ದೀರಾ ಸರ್ ಹೈಕಮಾಂಡ್?
ಅದಕ್ಕೆ ಕೋರ್ಟ್ ಪ್ರಶ್ನೆ ಹೇಳ್ತೇನೆ ಅವಾಗ ಕೊಡು ಪ್ರಶ್ನೆ ಇದೆ, ಕೊಡು ತಗೋ ಪ್ರಶ್ನೆ ಇರಲ್ಲ, ಕೊಡು ತಗೋ ಪ್ರಶ್ನೆ ಇದೆ.
ಹೈಕಮಾಂಡ್ ಕೊಟ್ರು.
ನಾ ಹೇಳ್ತಿದ್ದೆ ಬೇಕೋ ಬೇಡ ಅಂತ. ಪ್ರಶ್ನೆನೇ ಇಲ್ಲ, ಕೊಡೋರು ಯಾರ, ತಗೊಳ್ಳೋರು
ಯಾಕಂದ್ರೆ ಈಗ
ಸರ್ ನೀವು ಕೂಡ ಸೀನಿಯರ್ ಇದಿರಲ್ಲ ಸರ್,
ಯಾರಿಲ್ಲ.
ಚರ್ಚೆ ನಡೀತಾ ಇದೆಯಲ್ಲ ಸರ್ ಈಗ, ಅದಕ್ಕೆ
ನೀವು ಕೂಡ ಇದ್ರಲ್ಲಿ ಇದಿರಲ್ಲ ಸರ್.
ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವರು ನಾನು, ಒಂದೆರಡು ವರ್ಷಲೆ, ಒಂದು ವರ್ಷಲೆ.
ಅಧಿಕಾರ.
ಅದೇ ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇದೆಯಲ್ಲ, ಅದ್ರಲ್ಲಿ
ಅದು ದೊಡ್ಡ ಪುನಃ ಪುನಃ ಅದನ್ನು ಕೇಳಬೇಡಿ, ನನ್ನ ಬಿಡ್ರಿ. ಈಗ ಸತ್ಯಕ್ಕೆ ದೂರವಾದ ವಿಚಾರ, ಆ ತರದ ಚರ್ಚೆ, ಆ ತರದ ವಿಚಾರಧಾರೆ ನಮ್ಮ ಪಕ್ಷದಲ್ಲಿ ಇಲ್ಲ, ನಮ್ಮ ಹೈಕಮಾಂಡ್ದಲ್ಲಿ ಇಲ್ಲ.
ಅದಕ್ಕೆ ನೀವೇನಾದ್ರು ರೇಸಲ್ಲಿ ಇದ್ದೀರ?
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಿದ್ದಾರೆ. ನಮಗೆ ಯಾವ ಬದಲಾವಣೆ ಇಲ್ಲ.
ನಿಮಗೂ
ಪುನಃ ಈ ಪ್ರಶ್ನೆ ಮತ್ತೆ ಯಾರು ಕೇಳಲಿಕ್ಕೆ ಹೋಗಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ.
5 ವರ್ಷನೂ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಸರ್. 5 ವರ್ಷನೂ ಸಿದ್ದರಾಮಯ್ಯ ಅವರು ಹೇಳ್ತಾರೆ.
ನನ್ನ ದೃಷ್ಟಿಯಿಂದ 5 ವರ್ಷ
ಒಂದು ವೇಳೆ ಅವಕಾಶ ಸಿಕ್ಕರೆ ನಿಮ್ಗೆ ಆಗ್ತೀರಾ ಸರ್ high command?
ಅವಕಾಶ ಸಿಕ್ಕರೆ ನೋಡಿ ಕೇಳಿ ಸಿದ್ದರಾಮಯ್ಯ ಕೇಳಬೇಕಲ್ಲ, ಅವ ಪರ್ಮಿಟ್ ಕೊಡ್ಬೇಕು. ಫ್ರೆಂಡ್ ಅವ.
Thank you sir, thank you sir.